ಕ್ಷೇತ್ರದ ಶ್ರೀ ಸ್ವಾಮಿಯ ಭಕ್ತಿಯಿಂದ ಸ್ಮರಿಸಿಕೊಂಡು ನಮ್ಮ ಮಾರ್ಗದರ್ಶಕರು ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯರನ್ನು ವಂದಿಸಿಕೊಂಡು, ಇವತ್ತು ನಮ್ಮ ಬಹಳ ವಿಶೇಷವಾದಂಥ ದಿನ, ನಿಮಗೆಲ್ಲರಿಗೂ ಸಹ ಗೊತ್ತಿದೆ. ಏನಂದ್ರೆ ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬ ಇವತ್ತು. ಬಹುಶಃ ಈಗ ನಾವು ಪೂಜ್ಯರ ಬಗ್ಗೆ ನಾವು ಹೇಳಬೇಕು ಅಂತಂದ್ರೆ ಎಲ್ಲ ರಂಗದಲ್ಲೂ ಸಹ ತನ್ನದೇ ಆದಂಥ ಎಲ್ಲ ರಂಗದಲ್ಲೂ ಸಹ ತನ್ನದೇ ಆದಂಥ ಒಂದು ಸೇವೆಯನ್ನು ಅವ್ರು ಕೊಟ್ಟಿದ್ದಾರೆ. ಯಾವ ಯಾವ ಕ್ಷೇತ್ರದಲ್ಲೂ ಕೊಟ್ಟಿಲ್ಲ ಅಂತ ಇಲ್ಲ, ಎಲ್ಲ ಕ್ಷೇತ್ರದಲ್ಲೂ ಅವ್ರು ಕೊಟ್ಟಿದ್ದಾರೆ. ಬಹುಶಃ ನಾವು ಅವರ ಒಂದು ಅಂತ ಒಂದು ದೈವಿ ಪುರುಷರ ಒಂದು ಹುಟ್ಟು ಹಬ್ಬವನ್ನ ಆ ಒಂದು ಎಲ್ಲ ಈ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಮುಟ್ಟಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವಿವತ್ತು ಈ ಒಂದು ಶಾಲೆಯಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಅಂದ್ರೆ ಬುದ್ಧಿಮಾಂದ್ಯ ಅಂದ್ರೆ ದೇವರಿದ್ದ ಹಾಗೆ ನೀವೆಲ್ಲರೂ ಸಹ ದೇವರನ್ನ ಈಗ ಪ್ರತ್ಯಕ್ಷ ನಾವು ನೋಡೋಕ್ಕಾಗಲ್ಲ, ನಿಮ್ಮನ್ನ ನಾವು ದೇವ್ರ ರೂಪದಲ್ಲಿ ನಾವು ನೋಡ್ಬೇಕಾಗಿದೆ. ಆ ದೃಷ್ಟಿಯಿಂದ ನಾವು ಇವತ್ತು ಈ ಶಾಲೆಯಲ್ಲಿ ನಾವು ಇವತ್ತು ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ. ಬಹುಶಃ ಪೂಜ್ಯರ ಬಗ್ಗೆ ನಾವು ಹೇಳಬೇಕು ಅಂತಂದ್ರೆ ಸುಮಾರು ಒಂದು ಅವ್ರ ಇಪ್ಪತ್ತೊಂದನೇ ವರ್ಷಕ್ಕೆ ಧರ್ಮಾಧಿಕಾರಿಗಳಾದಾಗ ಧರ್ಮಸ್ಥಳವನ್ನ ಸುಮಾರು ನಾವು ವಿಶ್ವದ ಮಟ್ಟಕ್ಕೆ ನಮಗೆ ಧರ್ಮಸ್ಥಳವನ್ನ ಒಂದು ಹೆಸರನ್ನ ಪರಿಚಯ ಮಾಡಿದಂಥವ್ರು ಪೂಜ್ಯರು. ಆ ಅಂತ ಒಬ್ಬ ವ್ಯಕ್ತಿಗೆ ನಾವ್ ಏನ್ ಕೊಡೋಕ್ ಸಾಧ್ಯ ಅಂತಂದ್ರೆ ಏನು ಕೊಡೋಕ್ ಸಾಧ್ಯ ಇಲ್ಲ. ನಾವು ವಸ್ತು ರೂಪದಲ್ಲಿ ನಾವೇನು ಕೊಡೋಕ್ಕಾಗಲ್ಲ, ಅಥವಾ ಯಾವ್ದು ಗಿಫ್ಟ್ ಕೊಡೋಕ್ಕಾಗಲ್ಲ. ಎಲ್ಲದೂ ಭಗವಂತ ಅವ್ರಿಗೆ ಕೊಟ್ಟಿದ್ದಾರೆ. ನಾವು ಕೊಡ್ಬೇಕಾಗಿದ್ದವ್ರಿಗೆ ಏನು ಅಂತಂದ್ರೆ, ನಾನು ನಿನ್ನೆನೂ ಒಬ್ಬರ ಹತ್ರ ಮಾತಾಡ್ತಾ ಇದ್ದೆ, ನಾವು ಕೊಡ್ಬೇಕಾದವ್ರಿಗೆ ಪ್ರೀತಿ ಮಾತ್ರ. ಪ್ರೀತಿ ಬಿಟ್ಟರೆ ನಮ್ಮ ಕೈಯಲ್ಲಿ ಅವ್ರಿಗೆ ಏನು ಕೊಡೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ಅವ್ರಿಗೆ ವ್ಯವಸ್ಥೆ ಇದೆ, ಅವ್ರಿಗೆ ಸ್ವಾಮಿಯ ದಯೆ ಇದೆ, ಐಶ್ವರ್ಯ ಇದೆ, ಎಲ್ಲದೂ ಇದೆ. ನಾವು ಕೊಡೋದು ಏನು, ಒಂದು ಪ್ರೀತಿ ಕೊಡ್ಬೋದು. ಅವ್ರನ್ನ ನಾವೇನು ಅಂತಂದ್ರೆ ಅವರಿಗೆ ನಾವು ಏನು ಶುಭಾಶೀರ್ವಾದ ಮಾಡೋಷ್ಟು ದೊಡ್ಡವರಂತೂ ನಾವಲ್ಲ. ಅವರ ನಾವು ಅವರ ಆಶೀರ್ವಾದವನ್ನು ಮಾಡೋದಕ್ಕೆ ನಾವು ಕಾಯ್ತಾ ಇರ್ತೀವಿ, ಅವ್ರನ್ನ ಯಾವಾಗ ನೋಡ್ಬೇಕು ಅಂತ ನಾವು ಕಾಯ್ತಾ ಇರ್ತೀವಿ. ಆದ್ರೆ ನಾವೇನು ಅಂತಂದ್ರೆ ಭಗವಂತ ಅವರಿಗೆ ಆರೋಗ್ಯ, ಐಶ್ವರ್ಯ, ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ನಾವು ಅವ್ರನ್ನ ನಾವು ಶುಭಾಶಯವನ್ನ ಮಾಡ್ಬೋದು, ಆ, ಮತ್ತೆ ಪ್ರೀತಿಯನ್ನ ಕೊಡ್ಬೋದು. ಆ ದೃಷ್ಟಿಯಿಂದ ಅವರ ಒಂದು ಹುಟ್ಟು ಹಬ್ಬದಲ್ಲಿ ನಾವೆಲ್ಲರೂ ಸಹ ಸೇರ್ಕೊಂಡು ಇವತ್ತು ಈ ಒಂದು ಆ, ಒಳ್ಳೆ ಒಂದು ಈ ಶಾಲೆಯಲ್ಲಿ ನಾವಿವತ್ತೊಂದು ಆ, ಚಿಕ್ಕದಾದ ಒಂದು ಅನ್ನ ಸಂತರ್ಪಣೆ ನಾವು ಹಮ್ಮಿಕೊಂಡಿದ್ದೀವಿ. ಬಹುಶಃ ಅವರಿಗೆ ಇನ್ನಷ್ಟು ಕಾಲ, ನೂರಾರು ವರ್ಷ ಅವರಿಗೆ ಒಳ್ಳೆ ಆರೋಗ್ಯ ಭಾಗ್ಯ ಶ್ರೀ ಮಂಜುನಾಥ ಸ್ವಾಮಿ ಕೊಡ್ಲಿ ಅಂತ ಹೇಳ್ಕೊಂಡು, ಈ ಮಾತಾಡುವಂಥದ್ದು ಸಂದರ್ಭ ಅಲ್ಲ ಇದು, ಯಾಕಂದ್ರೆ ಮಾತಾಡೋ ಸಂದರ್ಭನೇ ಬೇರೆ ಆಗುತ್ತೆ. ಅದಕ್ಕೆ ಮತ್ತೊಮ್ಮೆ ಅವರಿಗೆ ತಮ್ಮೆಲ್ಲರ ಮೂಲಕ ಶುಭಾಶಯಗಳನ್ನು ಕೇಳ್ಕೊಂಡು ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಆಶಾಕಿರಣ ಬುದ್ಧಿಮಾಂದ ಶಾಲೆಯಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಈ ವಿಶೇಷಕ್ಕೆ ಕಾರಣ ಮೂರು. ಮೊದಲನೇದಾಗಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ನಮ್ಮ ಕಾವಂದ್ರ ಹುಟ್ಟುಹಬ್ಬ. ಎರಡನೇದು, ಈ ದಿನ ನಮ್ಮ ಮರ್ಯಾದ ಪುರುಷೋತ್ತಮ ಅಂತ ಏನು ನಾವು ಕರಿತೀವಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಒಂದು ಭಗವದ್ಧ್ವಜ ನಮ್ಮ ಒಂದು ಹೆಮ್ಮೆಯ ಪ್ರಧಾನಮಂತ್ರಿಗಳು ಇವತ್ತು ಅಲ್ಲಿ ಒಂದು ಭಗವದ್ಧ್ವಜವನ್ನ ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ಮೂರನೇದಾಗಿ ನಾವು ಈ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದ್ರೆ ಇದಕ್ಕೆ ಒಂದು ಆ ದೇವರ ಒಂದು ಅನುಗ್ರಹ, ದೇವರು ನಮ್ಗೆ ಇಲ್ಲಿಗೆ ಬರೋದಕ್ಕೆ ಮಾರ್ಗದರ್ಶಕರ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಆ, ನಾನು ತುಂಬಾ ಖುಷಿಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇಲ್ಲಿ ನಾವು ಮಾಡ್ಬೇಕಾರೋದಿಷ್ಟೇ. ಯಾಕೆಂದ್ರೆ ಬುದ್ಧಿ ಇರುವಂತ ಮನುಷ್ಯರು ಯಾವುದೋ ಒಂದು ವಿಚಾರದಲ್ಲಿ ನನ್ನನ್ನು ಸೇರಿಸಿ ಸ್ವಾರ್ಥಿಗಳಾಗಿರ್ತೀವಿ. ಯಾವುದೋ ಒಂದು ವಿಚಾರಕ್ಕೆ ಬಂದಾವಾಗ ಎಲ್ಲೋ ಒಂದು ಕಲ್ಮಶ ಮೂಡಿರುತ್ತದೆ. ಆದ್ರೆ ನೀವಿದಿರಲ್ವ ಇಲ್ಲಿ ಮಕ್ಕಳು, ನಿಮ್ಮಲ್ಲಿ ಆ ರೀತಿ ಯಾವುದೇ ಅಂತ ಒಂದು ಕಲ್ಮಶ, ನಿಸ್ವಾರ್ಥಿಗಳಿಲ್ಲ ಅನ್ನೋದು ನನ್ನ ಒಂದು ಮೊದಲನೇ ಅಭಿಪ್ರಾಯ. ಆದ್ರಿಂದ ಆಗ್ಲೇ ನಮ್ಮ ಹರೀಶ್ ಸರ್ ಹೇಳ್ತಿದ್ರು, ಕಾವಂದ್ರಿಗೆ ನಾವೇನು ಕೊಡುವಂಥದ್ದು ಬೇಕಾಗಿಲ್ಲ, ನಮ್ಮ ಒಂದು ಪ್ರೀತಿ ಜೊತೆಗೆ ನಮ್ಮ ಒಂದು ಶುಭ ಆರೈಕೆ ಕೊಟ್ರೆ ಅವರು ಇನ್ನೊಂದು ನೂರು ವರ್ಷಗಳು ಆಯುರಾರೋಗ್ಯವಾಗಿದ್ರೆ ನಾವೆಲ್ಲ ಈ ದೇಶ ಎಲ್ಲ ನಮ್ಮ ಕರುನಾಡೆಲ್ಲ ನೆಮ್ಮದಿಯಿಂದ ಇರತ್ತೆ ಅನ್ನೋದಕ್ಕೆ ಒಂದು ಇಲ್ಲಿರೋ ಮಕ್ಕಳೆಲ್ಲ ನಾವೆಲ್ಲ ಸೇರಿ ಒಂದು ಶುಭ ಹಾರೈಸ್ಬೇಕು ಅಂತ ನಾನು ನಿಮ್ಮ ಒಂದು ಶಿಕ್ಷಕರನ್ನ ಬೇಡ್ಕೊಳ್ತಾ ಇದ್ದೀನಿ. ನಿಮ್ಮ ಶಿಕ್ಷಕರು ನಿಮ್ಗೆ ಯಾವ ರೀತಿ ಹೇಳ್ಕೊಡ್ತಾರೋ ಆ ರೀತಿ ಹೇಳಿ ನಮ್ಮ ಒಂದು ಶುಭ ಹಾರೈಕೆಯನ್ನ ಶ್ರೀ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಪರಮಪೂಜ್ಯ ಗುರುಗಳಾದಂಥ ಅವ್ರಿಗೆ ನಿಮ್ಮ ಒಂದು ಶುಭ ನಮನಗಳು ತಿಳಿಸ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.